ಸ್ನೇಹಿತರೆ ನಮಸ್ಕಾರ. ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ನಮ್ಮ ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಜಲಾಶಯದಲ್ಲಿ ಮೀನು ಉತ್ಪಾದನೆಯ ಅಭಿವೃದ್ಧಿಯ ಕುರಿತಾಗಿ ಮಾತಾಡ್ತಾ ಇದ್ದೇವೆ. ಮತ್ತೆ ಈ ವಿಚಾರದ ಕುರಿತಾಗಿ ನಮ್ಮೊಂದಿಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕಾಗಿ ಹಾಗೆಯೇ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕಾಗಿ ನಮ್ಮ ಜೊತೆಯಾಗಿ ಬೆಂಗಳೂರಿನ ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿರುವಂತಹ Dr B S Krishna Rao ಅವರು ಇದ್ದಾರೆ. ಬನ್ನಿ ಸ್ನೇಹಿತರೆ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ.
ನಮಸ್ಕಾರ,
ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸರ್.
ವಂದನೆಗಳು ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ.
Okay, pleasure is ours sir. ಇವತ್ತಿನ ನಮ್ಮ ಮೊದಲ ವಿಷಯದ ಕುರಿತಾಗಿ ಮೊದಲ ಪ್ರಶ್ನೆ ಏನು ಅಂದ್ರೆ, ಈ ಜಲಾಶಯಗಳಿಂದ ಆಗುವಂತಹ ಉಪಯೋಗಗಳು ಏನೇನು ಅಂತ.
ನೋಡಿ, ಮೀನುಗಾರಿಕೆಗೆ ಸಂಬಂಧಪಟ್ಟಂತೆ ಜಲಾಶಯ ಅಂದರೆ ನೀರಿನ ವಿಸ್ತೀರ್ಣ ಹತ್ತು ಹೆಕ್ಟೇರ್ಗಿನ್ನ ಜಾಸ್ತಿ ಇರಬೇಕು. ಆಮೇಲೆ ಈ ಜಲಾಶಯಗಳು ಸಾರ್ವಜನಿಕ ಸ್ವತ್ತು. ಯಾವ ಸಾರ್ಜ ಸಾರ್ವಜನಿಕ ಸ್ವತ್ತಾಗಲಿ ಅಲ್ಲಿ ನಿರ್ವಹಣೆ ಸುಲಭ ಅಲ್ಲ. ಏಕೆಂದರೆ ಸಾರ್ವಜನಿಕ ಸ್ವತ್ತಲ್ಲಿ ಅನೇಕ ಭಾಗಿದಾರರು ಇರ್ತಾರೆ. ಇವಾಗ ಜಲಾಶಯಗಳು ತಗೊಂಡ್ರೆ ನೀರಾವರಿ ಇಲಾಖೆ, ಕೃಷಿ ಇಲಾಖೆ, ಮೀನುಗಾರಿಕಾ ಇಲಾಖೆ, ಅರಣ್ಯ ಇಲಾಖೆ, ಜಲಮಂಡಲಿ, ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡೋ ಇಲಾಖೆ, ಜೊತೆಗೆ ಜಲಾಶಯಗಳ ಸುತ್ತಮುತ್ತ ಇರೋ ಹಳ್ಳಿಯ ನಾಗರಿಕರು, ಮೀನುಗಾರರು, ಮೀನು ವರ್ತಕರು, ಹೀಗೆ ಹಲವಾರು ಭಾಗಿದಾರರು ಇರ್ತಾರೆ. ಹಾಗಾಗಿ ಜಲಾಶಯಗಳ ನಿರ್ವಹಣೆ ಅತಿ ಸುಲಭವೂ ಅಲ್ಲ, ಹಾಗೆ ಅತಿ ಕಷ್ಟವೂ ಅಲ್ಲ,
ಓಕೆ, ಅದು ಅಸಾಧ್ಯ ಏನಲ್ಲ, ಆದರೆ ನಿರ್ವಹಣೆಗೆ ಸಾಕಷ್ಟು ಶ್ರಮ ವಹಿಸಬೇಕಾಗತ್ತೆ.
ಶ್ರಮ ವಹಿಸಬೇಕಾಗತ್ತೆ.
ಮತ್
ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ರಾಜ್ಯ ಆಗಲಿ ದೇಶದಲ್ಲಾಗಲಿ ನಾವು ಹೆಮ್ಮೆ ಪಡುವಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಜಲಾಶಯದ ಸಂಪತ್ತು ಬಹಳ ಸಮೃದ್ಧವಾಗಿದೆ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಅನೇಕ ದೊಡ್ಡ, ಮಧ್ಯಮ ಮತ್ತು ನದಿಗಳ ಸಂಪತ್ತಿದೆ. ಉದಾಹರಣೆಗೆ ಉತ್ತರ ಭಾರತದಲ್ಲಿ ತಗೊಂಡ್ರೆ ಗಂಗಾ ನದಿ ಇದೆ, ಮಹಾನದಿ ಇದೆ, ಯಮುನಾ ಇದೆ, ನರ್ಮದಾ ಇದೆ. ಹಾಗೆ ದಕ್ಷಿಣಕ್ಕೆ ಬಂದರೆ ಗೋದಾವರಿ ನದಿ ಇದೆ, ಕೃಷ್ಣಾ ನದಿ ಇದೆ, ಕಾವೇರಿ ನದಿ ಇದೆ. ಈ ನದಿಗಳಿಗೆ ಅನೇಕ ಉಪನದಿಗಳಿವೆ. ಈ ನದಿ ಮತ್ತು ಉಪನದಿಗಳಿಗೆ ಅಣೆಕಟ್ಟುಗಳನ್ನ ಕಟ್ಟಲಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಜಲಾಶಯಗಳ ಸಂಪತ್ತು ಬಹಳ ಹಿರಿದಾಗಿದೆ.
ಹೌದು.
ಈ ಜಲಾಶಯಗಳು ಏನು ಅಂತ ಹೇಳಿದ್ರೆ ಬೇಕಾದಷ್ಟು ಉಪಯೋಗಕ್ಕಾಗಿ ನಿರ್ಮಿಸ್ತಾರೆ. ಆದರೆ ಜಲಾಶಯಗಳನ್ನ ನಿರ್ಮಿಸುವಾಗ ಮೀನುಗಾರಿಕೆ ಬಗ್ಗೆ ಯಾರೂ ಚಿಂತೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಜಲಾಶಯ ತುಂಬಿ ಅಲ್ಲಿ ನೀರು ಶೇಖರಣೆ ಆಗಿ ಒಂದು ಎರಡು ವರ್ಷ ಆದಮೇಲೆ ಮೀನು ತಾನೇ ತಾನಾಗಿ ಅಲ್ಲಿ ಉತ್ಪತ್ತಿ ಆಗಿ ಅದರ ಬಗ್ಗೆ ಕಣ್ಬಿದ್ದಾಗ ನಮಗೆ ಜಲಾಶಯದಿಂದ ಮೀನು ಉತ್ಪನ್ನನೂ ಸಿಗುತ್ತೆ.
ಉತ್ಪತ್ತಿ ಆಗೋಕೆ ಶುರುವಾಗುತ್ತೆ.
ಅದು ನಾವು ಯಾವ ರೀತಿಯಲ್ಲಿ ಒಂದು ಪೈಸಾನು ಖರ್ಚು ಮಾಡದೆ ಮೀನು ತಾನೇ ತಾನಾಗಿ ಅಲ್ಲಿ ಅಭಿವೃದ್ಧಿ ಆಗಿರುತ್ತೆ.
ಹೌದು.
ಸೊ ಹಾಗಾಗಿ ಮೀನು ಒಂದು ಉಪ ಉತ್ಪನ್ನ. ಈ ಜಲಾಶಯಗಳಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದ ವಿಷಯ ಏನು ಅಂತ ಹೇಳಿದರೆ, ಇವು ಗುಡ್ಡಗಾಡು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಇವು ನಿರ್ಮಿಸಲ್ಪಟ್ಟಿರುತ್ತೆ.
ಹೌದು.
ಹಾಗಾಗಿ ಗ್ರಾಮೀಣ ಜನಗಳಿಗೆ, ಗಿರಿ ಗಿರಿ ಬುಡಕಟ್ಟು ಜನಗಳಿಗೆ ಉದ್ಯೋಗ ಅವಕಾಶಕ್ಕೆ ಇವು ಬಹಳ ಸಹಕಾರಿಯಾಗಿದೆ ಜಲಾಶಯಗಳು. ಜೊತೆಗೆ ಮೀನು ಬಹಳ ಪೌಷ್ಟಿಕವಾದ ಆಹಾರ.
ಆಹಾರ.
ಮೀನಿನಲ್ಲಿ ಈ ಅನಿಮಲ್ ಪ್ರೋಟೀನ್ ಅಂತ ಹೇಳ್ತಾರಲ್ಲ, ಅತಿ ಕಡಿಮೆ ಬೆಲೆಯಲ್ಲಿ, ಅಗ್ಗದ ಬೆಲೆಯಲ್ಲಿ, ತಾಜಾ ಒಂದು ಸ್ಥಿತಿನಲ್ಲಿ ಅನಿಮಲ್ ಪ್ರೋಟೀನ್ ಸಿಗೋದು ಮೀನಿನ ಮೂಲಕನೇ.
ಮೀನಿನಿಂದ.
ಜೊತೆಗೆ ಮೀನಿನಲ್ಲಿ ಈ ವಿಟಮಿನ್ಸ್ ಆಗಲಿ ಅಥವಾ ಖನಿಜಗಳಾಗಲಿ ಭಾಳ ಸಮೃದ್ಧವಾಗಿರುತ್ತೆ. ಕೆಲವು ಮೀನುಗಳಲ್ಲಿ ಈ ಹೃದಯಕ್ಕೆ ಭಾಳ ಸಹಾಯವಾಗುವಂಥ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ.
ಸ್ಯಾಲ್ಮಾನ್ ಮೀನು.
ಇಂಥ ಮೀನುಗಳು ನಮ್ಮ ಗಿರಿಜನಗಳಿಗೆ ಮತ್ತು ಗ್ರಾಮೀಣ ಜನಗಳಿಗೆ ಅವುಗಳು ಲಭ್ಯವಾಗುತ್ತೆ ಜಲಾಶಯಗಳು ಇರೋದ್ರಿಂದ.
ಹಾ, ಜಲಾಶಯಗಳು ಇರೋದ್ರಿಂದ. ಜಲಾಶಯ ಅಂದ್ರೆ ಬರೀ ನೀರಾವರಿಗೆ, ಕುಡಿಯುವ ನೀರಿಗೆ ಅಂತ ಮಾತ್ರ ಅಲ್ಲ, ಅದರಲ್ಲಿ ಈ ಒಂದು ಮೀನುಗಾರಿಕೆ ಕೂಡ ಅಡಕವಾಗಿದೆ. ಅದರ ಬಗ್ಗೆ ನಾವು ಮೊದಲಿಗೆ ಜಾಸ್ತಿ ಯೋಚನೆ ಮಾಡ್ತಿದ್ರು ಕೂಡ ನಂತರದ ದಿನಗಳಲ್ಲಿ ಈ ಎಲ್ಲಾ ಬೆನಿಫಿಟ್ಸ್ನ ನಾವು ಪಡ್ಕೋಬಹುದಾಗಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು ಹೌದು.
ಮತ್ತೆ ಹೀಗೆ ಮಾತಾಡ್ತಾ ನೀವು ಹೇಳಿದ್ರಿ ಜಲಸಂಪತ್ತು ಅಂತ, ಈ ನೀರಾವರಿಗಾಗಿರಬಹುದು, ಇಲ್ಲಾಂದ್ರೆ ಜಲಾಶಯದಲ್ಲಿರುವಂತಹ ನೀರಿರಬಹುದು. ಈ ಜಲಸಂಪತ್ತು ಅಂತ ಬಂದಾಗ ಜಲಾಶಯದ ಸ್ಥಿತಿಗತಿ ಹೇಗಿದೆ?
ನೋಡಿ, ಜಲಸಂಪತ್ತಿನ ಬಗ್ಗೆ ಹೇಳೋದಿದ್ರೆ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಮೂವತ್ತು ಲಕ್ಷ ಹೆಕ್ಟೇರ್ ನೀರಿನ ವಿಸ್ತೀರ್ಣ ಜಲಾಶಯಗಳಿಂದ ಆಗಿದೆ. ನಮ್ಮ ರಾಜ್ಯ ಮಟ್ಟದಲ್ಲಿ ಜಲಾಶಯಗಳ ಒಟ್ಟು ವಿಸ್ತೀರ್ಣ ಸುಮಾರು ನಾಲ್ಕೂವರೆ ಲಕ್ಷ ಹೆಕ್ಟೇರ್ಗಿನ್ನ ಜಾಸ್ತಿ ಇದೆ.
ಹ್ಮ್
ಹಾಗಾಗಿ ಈ ಸಂಪತ್ತು ಬಹಳ ವಿಪುಲವಾಗಿದೆ. ಆದರೆ ಒಂದು ಬಹಳ ಮನಸ್ಸಿಗೆ ಬೇಜಾರಾಗೋದೇನು ಅಂತ ಹೇಳಿದರೆ, ಇಂಥ ಸಂಪತ್ತನ್ನು ನಾವು ಬಹಳ ಸುವ್ಯವಸ್ಥೆಯಾಗಿ ಅದನ್ನು ನಿರ್ವಹಿಸಿಕೊಂಡು ಬಂದಿಲ್ಲ. ಹಾಗಾಗಿ ಜಲಾಶಯಗಳಿಂದ ಈಗ ಆಗುತ್ತಿರುವ ಮೀನಿನ ಉತ್ಪತ್ತಿ ಅಥವಾ ಇಳುವರಿ ಬಹಳ ನಿರಾಶಾದಾಯಕ.
ಓಕೆ.
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದಾಗೆ ಜಲಾಶಯ ಒಂದು ಕಾಮನ್ ಪ್ರಾಪರ್ಟಿ, ಅಂದರೆ ಅದು ಸಾರ್ವಜನಿಕ ಸ್ವತ್ತು.
ಹ್ಮ್
ಎರಡನೇದು, ನಮ್ಮ ಮೀನುಗಾರರು ಬಹಳ ಆರ್ಥಿಕವಾಗಿ ಹಿಂದುಳಿದವರು ಹಿಂದುಳಿದವರು ಹಾಗೆ ಅವರು ಅನಕ್ಷರಸ್ಥರು, ಜೊತೆಗೆ ಅವರಲ್ಲಿ ನಾಯಕತ್ವದ ಕೊರತೆನೂ ಇದೆ.
ಹ್ಮ್
ಹೀಗಾಗಿ ಅವರುಗಳು ಒಂದು ಸಹಕಾರ ಸಂಘಗಳನ್ನು ಮಾಡಿಕೊಂಡು ಅದನ್ನು ಸುಭದ್ರ ರೀತಿಯಲ್ಲಿ ನಡೆಸ್ಕೊಂಡು ಜಲಾ ಜಲಾಶಯದ ನಿರ್ವಹಣೆ ಮಾಡೋದಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಆದ್ದರಿಂದ ಜಲಾಶಯಗಳ ಒಂದು ಪೂರ್ ಗವರ್ನೆನ್ಸ್ ಅಂತ ಹೇಳಿದರೆ ಶಿಸ್ತಿಲ್ಲದ ಆಡಳಿತದಿಂದ ಜಲಾಶಯದಲ್ಲಿ ಮೀನು ಉತ್ಪತ್ತಿ ತುಂಬ ಕಡಿಮೆ ಇದೆ. ಎಷ್ಟು ಉತ್ಪತ್ತಿ ಆಗ್ತಾ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ.
ಓಕೆ.
ರಾಷ್ಟ್ರ ಮಟ್ಟದಲ್ಲಿ ನಾವು ನೋಡೋದಾದರೆ ಸಣ್ಣ ಜಲಾಶಯಗಳು ಅಂದರೆ ಸಣ್ಣ ಜಲಾಶಯ ಅಂತ ಹೇಳಿದ್ರೆ ಒಂದು ಸಾವಿರ ಹೆಕ್ಟೇರ್ಗಿನ್ನ ಕಡಿಮೆ ವಿಸ್ತೀರ್ಣವುಳ್ಳ ಜಲಾಶಯಗಳು. ಇಲ್ಲಿ ನೂರು ಒಂದು ವರ್ಷಕ್ಕೆ ಒಂದು ಹೆಕ್ಟೇರಿಗೆ ನೂರು ಕೆ ಜಿಗಿನ್ನ ಕಡಿಮೆ ಇಳುವರಿ ಸಿಗ್ತಾ ಇದೆ.
ಹ್ಮ್
ಹಾಗೆ ಮಧ್ಯಮ ಮತ್ತು ದೊಡ್ಡ ಜಲಾಶಯಗಳನ್ನ ತಗೊಂಡ್ರೆ, ಮಧ್ಯಮ ಜಲಾಶಯ ಅಂತ ಹೇಳಿದ್ರೆ ಸಾವಿರದಿಂದ ಐದು ಸಾವಿರ ಹೆಕ್ಟೇರ್ ವಿಸ್ತೀರ್ಣ ಇರೋದು. ಹಾಗೆ ದೊಡ್ಡ ಜಲಾಶಯ ಅಂದರೆ ಐದು ಸಾವಿರದ ಹೆಕ್ಟೇರ್ಗಿನ್ನ ಜಾಸ್ತಿ ವಿಸ್ತೀರ್ಣ ಉಳ್ಳದ್ದು. ದೊಡ್ಡ ಜಲಾಶಯಕ್ಕೆ ಉದಾಹರಣೆ ನಮ್ಮ ಕರ್ನಾಟಕದಲ್ಲೇ ತೆಗೆದುಕೊಂಡ್ರೆ ಕೃಷ್ಣರಾಜಸಾಗರ ಸುಮಾರು ಹನ್ನೆರಡು ಸಾವಿರ ಹೆಕ್ಟೇರು, ತುಂಗಭದ್ರಾ ರಿಸರ್ವಾಯರ್ ಕರ್ನಾಟಕದಲ್ಲೇ ಅತಿ ದೊಡ್ಡ ರಿಸರ್ವಾಯರು ಇದು ಮೂವತ್ತೆಂಟು ಸಾವಿರ ಹೆಕ್ಟೇರು.
ಕ್ಯಾರ್ ಹೌದು,
ಇವೆಲ್ಲ ದೊಡ್ಡ ಜಲಾಶಯಗಳು.
ದೊಡ್ಡ ಜಲಾಶಯಗಳು.
ಸಣ್ಣ ಜಲಾಶಯಗಳು ಅಂತ ಹೇಳಿದ್ರೆ ಬೆಂಗಳೂರು ಸುತ್ತಮುತ್ತ ಬೇಕಾದಷ್ಟು ಕೆರೆಗಳು ಹಾಗೆ ಜಲಾಶಯಗಳು ಇವೆ. ಕೆರೆಗಳನ್ನೂ ನಾವು ಜಲಾಶಯ ಅಂತಲೇ ಹೇಳೋದು, ಅದು ಸಣ್ಣ ಜಲಾಶಯ ಕೆರೆ.
ಹೌದು, ಸಣ್ಣ ಜಲಾಶಯ.
ಇವಾಗ ಮಾರ್ಕೋನಹಳ್ಳಿ ಜಲಾಶಯ ಇದೆಯಲ್ಲ, ಅದು ಸಣ್ಣ ಜಲಾಶಯ, ಸುಮಾರು ಮುನ್ನೂರು ಹೆಕ್ಟೇರ್ ಇದೆ.
ಹ್ಮ್
ಸೊ ಹೀಗೆ ನಮ್ಮ ರಾಜ್ಯದಲ್ಲಿ ಜಲಾಶಯ ಸಂಪತ್ತು ತುಂಬ ಇದೆ. ದೊಡ್ಡ ಮತ್ತು ಮಧ್ಯಮ ಜಲಾಶಯಗಳಲ್ಲಿ ಇಳುವರಿ ಸುಮಾರು ಐವತ್ತು ಕೆ ಜಿಗೂ ಕಡಿಮೆ ಇದೆ.
ಕಡಿಮೆ ಇದೆ ಕಡಿಮೆ ಇದೆ.
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ವೈಜ್ಞಾನಿಕವಾಗಿ ಜಲಾಶಯಗಳನ್ನ ನಿರ್ವಹಣೆ ಮಾಡ್ತಾ ಇಲ್ಲ.
ಓಕೆ,
ವೈಜ್ಞಾನಿಕವಾಗಿ ನಾವು ನಿರ್ವಹಣೆ ಮಾಡಿದ್ರೆ ಈ ಇಳುವರಿನ ಹಲವಾರು ಪಟ್ಟು ಹೆಚ್ಚಿಸಬಹುದು.
ಹೆಚ್ಚಿಸು. ಈ ವೈಜ್ಞಾನಿಕ ಇಳುವರಿ ಅಂದ್ರೆ ಹೇಗೆ ಮಾಡೋದು, ಅದಕ್ಕೆ ಇರುವಂತಹ ವಿಧಾನಗಳೇನು?
ನೋಡಿ, ನಾನು ಮೊದಲೇ ಹೇಳಿದೆ, ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಈ ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆ ದೇಶದ ಉದ್ದಗಲದಲ್ಲಿ ಇರುವ ಜಲಾಶಯಗಳಲ್ಲಿ ಹಲವಾರು ದಶಕಗಳಿಂದ ನಾವು ಸಂಶೋಧನೆ ಮಾಡಿ ಬಹಳ ರೈತರಿಗೆ ಬಹಳ ಸುಲಭವಾಗಿ ಈ ಒಂದು ತಾಂತ್ರಿಕತೆ ಅವರು ಅಳವಡಿಸಿಕೊಂಡು, ಇದು ರಾಕೆಟ್ ಸೈನ್ಸ್ ಏನಲ್ಲ, ಏನು ನಾವು ತಾಂತ್ರಿಕ ಒಂದು ಪದ್ಧತಿನ ನಾವು ಹೇಳ್ತೀವೋ ಅದು ಈ ಅನಕ್ಷರಸ್ಥ ಮೀನುಗಾರರು ಸಹ ಸುಲಭವಾಗಿ ಅದನ್ನು ರೂಢಿಸ್ಕೋಬೋದು.
ಹ್ಮ್ ರೂಢಿಸ್ಕೋಬಹುದು.
ಸೊ ನಾವು ಸಿಫ್ರಿ ಅಂದರೆ Central Inland Fishery Research Institute ಈ ಒಂದು ತಾಂತ್ರಿಕ ಪದ್ಧತಿನ ನಾವು ಅಭಿವೃದ್ಧಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ಬಹಳ ಸರಳವಾದ್ದು. ಈ ತಾಂತ್ರಿಕ ಪದ್ಧತಿನಲ್ಲಿ ಕೆಲವು ಮುಖ್ಯವಾದ ಕ್ರಮಗಳನ್ನ ನಾನು ತಮಗೆ ತಿಳಿಸಲು ಇಷ್ಟಪಡ್ತೀನಿ.
ಓಕೆ.
ಪ್ರಪ್ರಥಮವಾಗಿ ಒಂದು ಜಲಾಶಯ ಎಷ್ಟು ಫಲವತ್ತಾಗಿದೆ ಅಂತ ತಿಳ್ಕೋಬೇಕು.
ಹ್ಮ್
ಅದಕ್ಕೆ ನೀರಿನ ಗುಣಮಟ್ಟದ ಪರೀಕ್ಷೆ ಮಾಡಬೇಕಾಗುತ್ತೆ. ಸೊ ಈ ನೀರಿನ ಗುಣಮಟ್ಟದ ಪರೀಕ್ಷೆಗೆ ನಮ್ಮ ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆ ಆಗಲಿ ಅಥವಾ ರಾಜ್ಯದಲ್ಲಿ ಇರುವ ಕೆಲವು ವಿಶ್ವವಿದ್ಯಾಲಯಗಳಾಗಲಿ ಅಥವಾ ಮೀನುಗಾರಿಕಾ ಇಲಾಖೆ ಆಗಲಿ ಅವರಿಂದ ನಾವು ಸಹಾಯ ಪಡ್ಕೋಬೋದು.
ಸಂಸ್ಥೆಗಳು. ಹ್ಮ್
ನಾವು ಜಲಾಶಯದ ಒಂದು ಪ್ರೊಡಕ್ಟಿವಿಟಿ ಅಂದರೆ ಅದು ಎಷ್ಟು ಫಲವತ್ತಾಗಿದೆ ಅಂತ ತಿಳ್ಕೊಂಡ್ರೆ ಅದರ ನಿರ್ವಹಣೆ ಬಹಳ ಸುಲಭವಾಗುತ್ತೆ.
ಸುಲಭ.
ಇದು ಪ್ರಪ್ರಥಮವಾಗಿ ಮಾಡಬೇಕಾಗಿರೋದು. ಎರಡನೇದೇನು ಅಂತ ಹೇಳಿದ್ರೆ, ನಾವು ಮೀನಿನ ಮರಿಗಳನ್ನ ಬಿತ್ತನೆ ಮಾಡಬೇಕಾಗುತ್ತೆ. ಯಾಕೆ ಮೀನಿನ ಮರಿ ಬಿತ್ತನೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಜಲಾಶಯಗಳಲ್ಲಿ ವೇಗವಾಗಿ ಬೆಳೆಯುವ ಮೀನಿನ ತಳಿಗಳು ಸ್ವಾಭಾವಿಕವಾಗಿ ದೊರಕೋದಿಲ್ಲ.
ಹ್ಮ್ ಹ್ಮ್ ಹೌದು,
ಹಾಗಾಗಿ ನಾವು ಶೀಘ್ರವಾಗಿ ಬೆಳೆಯುವ ಪ್ರಭೇದದ ಮೀನುಗಳನ್ನು ನಾವು ಬಿತ್ತನೆ ಮಾಡಬೇಕಾಗತ್ತೆ.
ಬಿತ್ತನೆ ಮಾಡಬೇಕಾಗತ್ತೆ.
ಇವೆಲ್ಲ ಗಂಗಾ ನದಿಯ ಮೂಲದ ಮೀನುಗಳು.
ಹ್ಮ್ ಹ್ಮ್
ಅವುಗಳು ಕಟ್ಲಾ, ರೋಹು, ಮೃಗಾಲ್ ಈ ಪ್ರಭೇದಗಳು. ಇವು ಶೀಘ್ರವಾಗಿ ಬೆಳೆಯುತ್ತವೆ ಒಂದು. ಎರಡನೇದು, ಇವುಗಳಿಗೆ ರೆಡಿ ಮಾರ್ಕೆಟ್ ಇದೆ, ಅಂದರೆ ಗ್ರಾಹಕರು ಸುಲಭವಾಗಿ ಅದನ್ನು ಇಷ್ಟಪಟ್ಟು ಕೊಂಡ್ಕೋತಾರೆ.
ಇಷ್ಟಪಟ್ಟು ತಗೊಳ್ತಾರೆ.
ಆಮೇಲೆ ಒಳ್ಳೆ ಬೆಲೆನೂ ಸಿಗುತ್ತೆ. ಆದ್ದರಿಂದ ಕಟ್ಲಾ, ರೋಹು, ಮೃಗಾಲ್ನ ನಾವು ಜಲಾಶಯಗಳಲ್ಲಿ ಬಿತ್ತನೆ ಮಾಡೋದಕ್ಕೆ ನಾವು ರೆಕಮೆಂಡೇಶನ್ ಕೊಡ್ತೀವಿ.
ಹ್ಮ್ ಹ್ಮ್
ಎಷ್ಟು ಯಾವ ಪರಿಮಾಣದಲ್ಲಿ ಇದನ್ನು ಬಿತ್ತನೆ ಮಾಡಬೇಕು ಅಂದರೆ ಪ್ರಶ್ನೆ ರೈತ ಕೇಳ್ತಾನೆ.
ಹೌದು.
ಕಟ್ಲಾನ ಶೇಕಡ ನಲವತ್ತು, ರೋಹು ಶೇಕಡ ಮೂವತ್ತು, ಮೃಗಾಲ್ ಶೇಕಡ ಮೂವತ್ತು ಈ ಪರಿಮಾಣದಲ್ಲಿ ಬಿತ್ತನೆ ಮಾಡಬೇಕು.
ಓಕೆ.
ಆಮೇಲೆ ಯಾವ ಗಾತ್ರದಲ್ಲಿ ಬಿತ್ತನೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ.
ಹೌದು,
ತೀರಾ ಸಣ್ಣ ಮರಿಗಳನ್ನ ನಾವೇನಾದರೂ ಬಿತ್ತನೆ ಮಾಡಿದ್ರೆ ಅವುಗಳು ಬದುಕುಳಿಯೋದು ತುಂಬ ಕಡಿಮೆ.
ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕಾಗಲ್ಲ. ಹ್ಮ್
ಹಾಗಾಗಿ ರೈತರಿಗೆ ಅದು ಉಪಯೋಗ ಆಗಲ್ಲ. ಆದ್ದರಿಂದ ನಾವು ಕಡಿಮೆ ಅಂದರೆ ನಾಲ್ಕು ಇಂಚು, ಸುಮಾರು ಈ ಪೆನ್ ಇದೆಯಲ್ಲ, ಈ ಪೆನ್ ಸೈಜು ನಾಲ್ಕು ಇಂಚಿಗಿನ್ನ ಹೆಚ್ಚು ಉದ್ದದ ಮರಿಗಳನ್ನ ನಾವು ಬಿತ್ತನೆ ಮಾಡೋದಕ್ಕೆ ನಾವು ರೆಕಮೆಂಡೇಶನ್ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಮುಂದಿನ ಪ್ರಶ್ನೆ ಏನಂದರೆ, ಎಷ್ಟು ಮರಿಗಳನ್ನ ಬಿತ್ತನೆ ಮಾಡಬೇಕು ಅಂತ ಬರುತ್ತೆ.
ಹೌದು.
ಜಲಾಶಯಗಳಲ್ಲಿ ನಾವು ಬಿತ್ತನೆ ಮಾಡೋದಕ್ಕೆ ಅವುಗಳ ಜಲಾಶಯದ ವಿಸ್ತೀರ್ಣದ ಮೇಲೆ ನಾವು ನಿರ್ಧಾರ ಮಾಡ್ತೀವಿ.
ಹ್ಮ್ ಹ್ಮ್
ಸಣ್ಣ ಜಲಾಶಯಗಳಲ್ಲಿ ಅಂದರೆ ಸಾವಿರ ಹೆಕ್ಟೇರ್ಗಿನ್ನ ಕಡಿಮೆ ವಿಸ್ತೀರ್ಣ ಇರೋ ಜಲಾಶಯಗಳಲ್ಲಿ ಸುಮಾರು ಐನೂರರಿಂದ ಏಳ್ನೂರೈವತ್ತು ಮರಿಗಳು, ಬೆರಳುದ್ದದ ಮರಿಗಳನ್ನ ಬಿತ್ತನೆ ಮಾಡಬೇಕು.
ಹ್ಮ್ ಹ್ಮ್
ಮಧ್ಯಮ ಮತ್ತು ದೊಡ್ಡ ಜಲಾಶಯಗಳಲ್ಲಿ ಮುನ್ನೂರರಿಂದ ಐನೂರು ಮರಿ ಬಿತ್ತನೆ ಮಾಡಬೇಕು.
ಬಿತ್ತನೆ ಮಾಡಬೇಕು.
ಒಂದು ಸಮಯ ನಮಗೆ ಒಂದು ಜಲಾಶಯದಲ್ಲಿ ತುಂಬ ಫಲವತ್ತತೆ ಇದೆ ಅಂತ ಗೊತ್ತಾದರೆ ಏಳ್ನೂರೈವತ್ತಕ್ಕಿಂತ ಹೆಚ್ಚು ಮರಿಗಳನ್ನ ಒಂದು ಹೆಕ್ಟೇರ್ಗೆ ಪ್ರತಿ ವರ್ಷ ಬಿತ್ತನೆ ಮಾಡಬಹುದು.
ಹ್ಮ್ ಹ್ಮ್ ಬಿತ್ತನೆ ಮಾಡಬಹುದು. ಹ್ಮ್ ಹ್ಮ್
ಏನು ನಮಗೆ ಜಲಾಶಯದ ಬಗ್ಗೆ ಯಾವ ಒಂದು ಮಾಹಿತಿ ಇಲ್ಲದೆ ಹೋದರೆ, ನಾನೀಗೇನು ಹೇಳಿದ್ನೋ ಸಣ್ಣ ಜಲಾಶಯಗಳಲ್ಲಿ ಐನೂರರಿಂದ ಏಳ್ನೂರೈವತ್ತು ಮರಿ, ಮಧ್ಯಮ ಮತ್ತು ದೊಡ್ಡ ಜಲಾಶಯಗಳಲ್ಲಿ ಸುಮಾರು ಮುನ್ನೂರರಿಂದ ಐನೂರು ಮರಿ ಬಿತ್ತನೆ ಮಾಡಬೇಕಾಗತ್ತೆ.
ಓಕೆ,
ಈ ಮರಿಗಳು ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಬಿತ್ತನೆ ಮಾಡ್ತಾರೆ.
ಬಿತ್ತನೆ ಮಾಡಬೇಕು.
ಏಕೆ ಅಂದರೆ ಆ ಒಂದು ಕಾಲದಲ್ಲಿ ಈ ಮೂರು ಈ ನಾಲ್ಕು ಇಂಚು ಮೀನಿನ ಬೆರಳುದ್ದದ ಮರಿಗಳು ದೊರಕುತ್ತವೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಜಲಾಶಯಗಳಲ್ಲಿ ನೀರು ತುಂಬಿರುತ್ತೆ ಆ ಟೈಮಲ್ಲಿ.
ಹೌದು,
ಆಮೇಲೆ ಒಳಹರಿವು ಮತ್ತು ಹೊರಹರಿವು ಕಡಿಮೆ ಆಗಿರುತ್ತೆ.
ಹೆಚ್ಚಿರುತ್ತೆ,
ಹಾಗಾಗಿ ಮೀನುಗಳು ಜಲಾಶಯದಿಂದ ಹೊರಗಡೆ ತಪ್ಪಿಸ್ಕೊಂಡು ಹೋಗೋ ಒಂದು ಒಂದು ಸಾಧ್ಯತೆ ಕಡಿಮೆ ಇರುತ್ತೆ.
ಸಾಧ್ಯತೆ ಕಡಿಮೆ ಇರುತ್ತೆ. ಹ್ಮ್ ಹ್ಮ್
ಆಮೇಲೆ ಯಾವ ಟೈಮ್ನಲ್ಲಿ ಬಿತ್ತನೆ ಮಾಡಬೇಕು ಅಂದರೆ, ದಿವಸದಲ್ಲಿ ಬೆಳಗ್ಗೆ ಬಿತ್ತನೆ ಮಾಡಬೇಕಾ, ಮಧ್ಯಾಹ್ನ ಮಾಡಬೇಕಾ, ಸಾಯಂಕಾಲ ಮಾಡಬೇಕಾ ಅಂತ ಒಂದು ಪ್ರಶ್ನೆ ಬಂದರೆ, ಈ ಮರಿಗಳೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿರೋದ್ರಿಂದ ಬೆಳಗಿನ ತಂಪಾದ ಸಮಯದಲ್ಲಿ ಬಿತ್ತನೆ ಮಾಡೋದು ಒಳ್ಳೆಯದು.
ಪ್ರಶ್ನೆ ಇರುತ್ತೆ. ಬಿತ್ತನೆ ಮಾಡಬೇಕು.
ಮಧ್ಯಾಹ್ನದೊತ್ತು ಉರಿ ಬಿಸಿಲಿನಲ್ಲಿ ಮರಿಗಳನ್ನ ಬಿಟ್ಟರೆ ಥರ್ಮಲ್ ಶಾಕ್ ಅಂತ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಜಲಾಶಯದ ನೀರಿನ ಒಂದು ತಾಪಮಾನ ಬೇರೆ ಇರುತ್ತೆ.
ಹ್ಮ್
ಹಾಗಾಗಿ ಆ ಥರ್ಮಲ್ ಶಾಕಿಂದ ಕೆಲವು ಮರಿಗಳು ಸಾಯುವ ಒಂದು ಇದಿರುತ್ತೆ, ಅವಶ್ಯ ಒಂದು ಚಾನ್ಸಸ್ ಇರುತ್ತೆ.
ಸಂಭವ ಇರುತ್ತೆ, ಚಾನ್ಸಸ್ ಇವೆಲ್ಲ ಒಂದು ಕ್ರಮಗಳನ್ನ, ವೈಜ್ಞಾನಿಕ ಕ್ರಮಗಳನ್ನ ರೂಢಿಸ್ಕೊಂಡ್ರೆ ಇಳುವರಿಯಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗತ್ತೆ, ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗತ್ತೆ?
ನೋಡಿ, ವೈಜ್ಞಾನಿಕವಾಗಿ ಎಲ್ಲ ಕ್ರಮಗಳನ್ನ ನಾವು ರೂಢಿಸ್ಕೊಂಡ್ರೆ ಹಲವಾರು ಪಟ್ಟು ಹೆಚ್ಚು ಉತ್ಪಾದನೆ ಮತ್ತು ಇಳುವರಿನ ನಾವು ನೋಡಬಹುದು. ಇವಾಗ ಸಣ್ಣ ಜಲಾಶಯದಲ್ಲಿ ನಾನು ಹೇಳಿರೋ ಪ್ರಕಾರ ಏನೂ ನಿರ್ವಹಣೆ ಇಲ್ಲದೆ ಹೋದರೆ ನೂರು ಕೆ ಜಿ ಒಂದು ವರ್ಷಕ್ಕೆ ಒಂದು ಹೆಕ್ಟೇರ್ಗೆ ನೂರು ಕೆ ಜಿಗಿನ್ನ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಅದೇ ನಾವು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿದ್ರೆ, ಅಂದರೆ ಬೆರಳುದ್ದದ ಮರಿಗಳನ್ನ ನಾನು ಹೇಳಿರೋ ಕಟ್ಲಾ, ರೋಹು, ಮೃಗಾಲ್ ಇವುಗಳನ್ನ ಸರಿಯಾದ ಪರಿಮಾಣದಲ್ಲಿ ಬಿತ್ತನೆ ಮಾಡಿ, ಅಥವಾ ಕೆಲವು ಜಲಾಶಯಗಳಲ್ಲಿ ಈ ನೀರಿನ ಸೊಪ್ಪು ಅಂದರೆ ನೀರಿನ ಗಿಡಗಳು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನೀರಿನ ಗಿಡಗಳನ್ನ ಈ ಕಟ್ಲಾ ರೋಹು ಮೃಗಾಲ್ ಯಾವುದು ತಿನ್ನೋದಿಲ್ಲ.
ಓಕೆ.
ಆ ಸಸ್ಯಗಳನ್ನ ತಿನ್ನೋ ಒಂದು ಜಾತಿ ಮೀನಿದೆ, ಹುಲ್ಲುಗೆಂಡೆ ಅಂತ.
ಹ್ಮ್ ಹ್ಮ್
ಹುಲ್ಲುಗೆಂಡೆನ ಬಿತ್ತನೆ ಮಾಡಬೇಕು. ಆಗ ಆ ಹುಲ್ಲುಗೆಂಡೆ ಆ ನೀರಿನಲ್ಲಿರೋ ಆ ಜಲ ಆ ಜಲಸಸ್ಯಗಳಿದೆ ಅವುಗಳನ್ನೆಲ್ಲ ತಿಂದು ಇನ್ನೂ ಸ್ವಲ್ಪ ಜಾಸ್ತಿ ನಮಗೆ ಮೀನಿನ ಉತ್ಪಾದನೆ ಹೆಚ್ಚಾಗುತ್ತೆ.
ಹೆಚ್ಚಾಗತ್ತೆ.
ಅದರ ಜೊತೆಗೆ ಕೆಲವು ಜಲಾಶಯಗಳಲ್ಲಿ ಈ ಸಿಹಿನೀರಿನ ಸಿಗಡಿನ ಬಿತ್ತನೆ ಮಾಡ್ಬೋದು. ಈ ಸಿಹಿನೀರಿನ ಸಿಗಡಿ ಏನು ಅಂತ ಹೇಳಿದ್ರೆ ಇದಕ್ಕೆ ಮೌಲ್ಯ ಜಾಸ್ತಿ.
ಹ್ಮ್ ಹ್ಮ್
ಇವಾಗ ಕಟ್ಲಾ ರೋಹು ಮೃಗಾಲ್ ನಾವು ನೂರಿಂದ ನೂರಿಪ್ಪತ್ತು ರೂಪಾಯಿ ಒಂದು ಕೆ ಜಿಗೆ ಮಾರಿದ್ರೆ ಈ ಸಿಗಡಿ ಮೀನನ್ನ ನೂರೈವತ್ತರಿಂದ ಮುನ್ನೂರು ಕೆ ಜಿ ಮುನ್ನೂರು ರೂಪಾಯಿಗೆ ಒಂದು ಕೆ ಜಿಗೆ ಮಾರ್ಬೋದು.
ಮುನ್ನೂರು ರೂಪಾಯಿ ಕೆಜಿಗೆ.
ಹಾಗಾಗಿ ಈ ಸಿಗಡಿ ಮೀನನ್ನು ಗೊತ್ತಾದ ಜಲಾಶಯಗಳಲ್ಲಿ, ಯಾಕೆಂದರೆ ಎಲ್ಲ ಜಲಾಶಯಗಳಲ್ಲೂ ಸಿಗಡಿ ಮೀನು ಬಿತ್ತನೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಏಕೆಂದರೆ ಅಲ್ಲಿನ ವಾತಾವರಣ ಈ ಸಿಗಡಿ ಮೀನಿಗೆ ಅನುಕೂಲ ಇಲ್ಲದೆ ಇರ್ಬೋದು. ಆಮೇಲೆ ಸಿಗಡಿ ಮೀನಿನ ಮರಿನೂ ಸ್ವಲ್ಪ ದುಬಾರಿ.
ಹೌದು. ಹ್ಮ್ ಹ್ಮ್
ಆದ್ದರಿಂದ ಸ್ವಲ್ಪ ನಾವು ಯೋಚನೆ ಮಾಡಿ ಅಥವಾ ಯಾರು ಈ ಎಕ್ಸ್ಪರ್ಟ್ಸ್ ಇರ್ತಲ್ಲ, ಪರಿಣಿತರನ್ನು ನಾವು ಅವ್ರನ್ನ ಅವ್ರ ಹತ್ರ ನಾವು ಡಿಸ್ಕಸ್ ಮಾಡಿ ಯಾವ್ಯಾವ ಜಲಾಶಯಗಳಲ್ಲಿ ಸಿಗಡಿ ಮೀನಿನ ಮರಿ ಬಿತ್ತನೆ ಮಾಡ್ಬೋದು ಅಂತ ನೋಡಿಕೊಂಡು ಆ ಮರಿಗಳನ್ನ ಬಿತ್ತನೆ ಮಾಡಬೇಕಾಗುತ್ತೆ.
ಓಕೆ. ಮತ್ತೆ ಇವೆಲ್ಲ ಕೂಡ ವೈಜ್ಞಾನಿಕ ಕ್ರಮಗಳಾಯಿತು. ಅದನ್ನು ಬಿಟ್ಟು ಈಗ ಹೊಸ ಪದ್ಧತಿ, ಹೊಸ ಕ್ರಮಗಳು ಅಂತ ಏನಾದ್ರೂ ಹುಟ್ಕೊಂಡಿದ್ಯಾ? ಆ ಕ್ರಮಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಕೆ ಸಾಧ್ಯನಾ?
ಈ ಹೊಸ ಪದ್ಧತಿಗಳ ಬಗ್ಗೆ ನಾನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ತಿಳಿಸ್ಬೇಕಾಗಿದೆ.
ಹ್ಮ್ ಓಕೆ.
ಏನು ಅಂತ ಹೇಳಿದ್ರೆ, ಈ ಜಲಾಶಯಗಳಲ್ಲಿ ನಾವು ಮೀನಿನ ಮೀನಿನ ಮರಿನ ಬಿತ್ತನೆ ಮಾಡ್ತೀವಿ. ಬಿತ್ತನೆ ಮಾಡಿದ ಮೇಲೆ ಅದನ್ನು ಬೆಳೆಯೋದಕ್ಕೆ ಬಿಡಬೇಕು, ಆಮೇಲೆ ಕೊಯ್ಲು ಮಾಡಬೇಕು.
ಹೌದು.
ಈಗ ಏನು ಅಂತ ಹೇಳಿದ್ರೆ, ಈ ಒಳನಾಡು ಮೀನುಗಾರರು ಬಹಳ ಬಡವರು.
ಹ್ಮ್
ಹಾಗಾಗಿ ಅವ್ರಿಗೆ ಅವತ್ತು ಮೀನು ಹಿಡಿದೇ ಹೋದರೆ ಕೆಲವು ಸಲ ಅವರು ಹಸುವಿನಿಂದ ಕಂಗಾಲಾಗ್ತಾರೆ, ಹಸುವಿನಲ್ಲೇ ನಿದ್ದೆಗೂ ಹೋಗ್ಬೋದು.
ಒದ್ದಾಡಬೇಕಾಗತ್ತೆ. ಹ್ಮ್ ಹೌದು.
ಸೊ ಇಂಥ ಒಂದು ಸನ್ನಿವೇಶ ಇರುವಾಗ ನಾವು ಸರಿಯಾದ ಪ್ರತಿ ವರ್ಷವೂ ಸುಸ್ಥಿರವಾಗಿ ನಾವು ಬಿತ್ತನೆ ಮೀನಿನ ಮರಿಗಳನ್ನ ಬಿತ್ತನೆ ಮಾಡಿದ್ರೆ, ಆಮೇಲೆ ಸರಿಯಾದ ಒಂದು ಕಣ್ಣಿನ ಬಲೆಗಳನ್ನ ನಾವು ಆ ಜಲಾಶಯಗಳಲ್ಲಿ ನಾವು ಅದನ್ನು ಉಪಯೋಗಿಸಿದ್ರೆ, ಆಗ ದೊಡ್ಡ ಮೀನುಗಳನ್ನ ವಾಣಿಜ್ಯ ಈ ಜಾತಿಯ ಮೀನುಗಳು, ದೊಡ್ಡ ಮೀನುಗಳು ಅಂದರೆ ಸುಮಾರು ಒಂದು ಕೆ ಜಿಗೂ ಮೇಲ್ಪಟ್ಟು ಇರೋ ಮೀನುಗಳನ್ನ ನಾವು ಕೊಯ್ಲು ಮಾಡ್ಬೋದು.
ಹ್ಮ್
ಈ ಒಂದು ಕೆ ಜಿಗೂ ಮೇಲ್ಪಟ್ಟು ಮೀನನ್ನು ಕೊಯ್ಲು ಮಾಡೋದಕ್ಕೆ ನಾವು ಈ ಗಿಲ್ನೆಟ್ಸ್ ಅಂತ ಹೇಳ್ತಾರಲ್ಲ, ಬಿಡು ಬಲೆ ಅಂತ ಹೇಳ್ತಾರೆ, ಅವುಗಳನ್ನ ನಾವು ಸಾಮಾನ್ಯವಾಗಿ ಮೀನುಗಾರರು ಅದನ್ನೇ ಉಪಯೋಗಿಸೋದು ಜಲಾಶಯಗಳಲ್ಲಿ.
ಹ್ಮ್ ಹ್ಮ್
ನಮ್ಮ ಕರ್ನಾಟಕ ಜಲಾಶಯಗಳಲ್ಲಿ ಯಥೇಚ್ಛವಾಗಿ ಯೂ ಉಪಯೋಗಿಸೋದು ಅಂತ ಹೇಳಿದ್ರೆ ಈ ಬಿಡುಬಲೆನೇ. ಇದು ಇದರ ಬಿಡುಬಲೆಯ ಕಣ್ಣುಗಳು ಹತ್ತು ಸೆಂಟಿಮೀಟರ್ ಅಂದರೆ ನಾಲ್ಕು ಇಂಚಿಗಿನ್ನ ಜಾಸ್ತಿ ಇರಬೇಕು. ನಾಲ್ಕು ಇಂಚಿಗಿನ್ನ ಜಾಸ್ತಿ ಇದ್ದರೆ ಈ ಒಂದು ಕೆ ಜಿಗಿನ್ನ ಗಾ ಹೆಚ್ಚು ಗಾತ್ರದ ಮೀನುಗಳನ್ನ ಹಿಡಿಬೋದು.
ಹಿಡಿಬಹುದು.
ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು ಕೆ ಜಿ ಗಾತ್ರದ ಮೀನುಗಳಿಗೆ ಈ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಸಿಗುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ, ಸುಮಾರು ಎಂಟು ತಿಂಗಳಲ್ಲಿ ಮೀನು ಅರ್ಧ ಕೆ ಜಿ ಬೆಳೆದ್ರೆ ಇನ್ನು ಹನ್ನೆರಡು ತಿಂಗಳು, ಇನ್ನು ನಾಲ್ಕು ತಿಂಗಳಲ್ಲಿ ಅದು ಅರ್ಧ ಕೆ ಜಿ ಇರೋದು ಒಂದು ಕೆ ಜಿ ಆಗುತ್ತೆ. ಏಕೆಂದರೆ ಮೀನಿನ ಬೆಳವಣಿಗೆ ಮೊದಲು ಸ್ವಲ್ಪ ನಿಧಾನಗತಿನಲ್ಲಿರುತ್ತೆ, ಆಮೇಲೆ ಅದು ಪಿಕಪ್ ಆಗುತ್ತೆ.
ಹಾ ಹಾ
ಹಾಗಾಗಿ ಎಂಟು ತಿಂಗಳಿಗೆ ನಾವು ಅರ್ಧ ಕೆ ಜಿ ಮೀನು ಹಿಡಿಯೋ ಬದಲು ನಾಲ್ಕು ತಿಂಗಳು ಸ್ವಲ್ಪ ಸಾವಧಾನವಾಗಿ ಕಾದರೆ ಒಂದು ಕೆ ಜಿ ಮೀನು ಸಿಗುತ್ತೆ.
ಕಾದ್ರೆ ಹ್ಮ್ ಹ್ಮ್
ಆದ್ದರಿಂದ ಒಂದು ಕೆ ಜಿ ಮೀನು ಹಿಡಿಯೋದು ತುಂಬ ನಾವು ಲಾಭದಾಯಕ.
ಲಾಭದಾಯಕ
ಆದರೆ ಹೆಚ್ಚಿನ ಜಲಾಶಯಗಳಲ್ಲಿ, ಕರ್ನಾಟಕ ಆಗಲಿ ಬೇರೆ ರಾಜ್ಯದ ಜಲಾಶಯಗಳಲ್ಲಾಗಲಿ, ಇದು ವ್ಯವಸ್ಥಿತವಾಗಿ ನಡ್ಕೊಂಡು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮೀನುಗಾರರು, ನಾನು ಮೊದಲೇ ಹೇಳಿದೆ, ಅವರೆಲ್ಲ ಓದಿಲ್ಲ, ಬಡವರು, ಆಮೇಲೆ ಅವರಲ್ಲಿ ಸಹಕಾರ ಸಂಘಗಳ ಸಂಘಟನೆ ಚೆನ್ನಾಗಿ ನಡೀತಾ ಇಲ್ಲ, ನಾಯಕತ್ವದ ಕೊರತೆ ಇದೆ.
ಹೌದು, ಬಡವರು, ಅನಕ್ಷರಸ್ಥರು. ಹ್ಮ್ ಓಕೆ,
ಹಾಗಾಗಿ ಈ ಜಲಾಶಯಗಳಲ್ಲಿ ಯಾವ ವೈಜ್ಞಾನಿಕ ಪದ್ಧತಿನೂ ಅಲ್ಲಿ ಆಚರಿಸ್ತಾರೆ ಆಚರಿಸ ಆಚರಣೆ ಇಲ್ಲದೇ ಇರೋದ್ರಿಂದ ಅರ್ಧ ಕೆ ಜಿ ಕಾಲು ಕೆ ಜಿ ಮೀನುಗಳೆಲ್ಲ ಹಿಡಿತಾ ಇದ್ದಾರೆ.
ಹಿಡಿಯಂಗಾಗ್ತಿದೆ. ಮತ್ತೆ ಈಗ ನವೀನ ಪದ್ಧತಿಗಳ ಬಗ್ಗೆ ಒಂದೆರಡು ನಿಮಿಷದಲ್ಲಿ ಕ್ಷಿಪ್ರವಾಗಿ ಮಾಹಿತಿ ಕೊಡಬೇಕು ಅಂದ್ರೆ ಏನ್ ಕೊಡ್ತೀರಿ?
ಹಾಂ ಹಾಂ ಈಗ ನೋಡಿ, ಒಂದು ನಮ್ಮ ರಾಜ್ಯದ ಹೈದರಾಬಾದ್ ನಗರದಲ್ಲಿ ನ್ಯಾಷನಲ್ ಫಿಶರೀಸ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ಇದೆ. ಅಂತ ಹೇಳಿದ್ರೆ ರಾಷ್ಟ್ರೀಯ ಮೀನುಗಾರಿಕಾ ಅಭಿವೃದ್ಧಿ ಮಂಡಳಿ. ಇವರ ಒಂದು ಧನಸಹಾಯದಿಂದ ಎಲ್ಲ ರಾಜ್ಯಗಳಲ್ಲೂ ಈಗ ನವೀನ ಪದ್ಧತಿಯ ಒಂದು ಕೃಷಿನ
ಅಳವಡಿಸ್ಕೊಳ್ತಾ ಇದ್ದಾರೆ.
ಪ್ರಚೋದಿಸೋದಕ್ಕೆ ಅಥವಾ ಪ್ರೇರಕ ಮಾಡೋದಕ್ಕೆ ಬಹಳ ಎನ್ ಎಫ್ ಡಿ ಬಿ ಒಳ್ಳೆ ಕಾರ್ಯ ಮಾಡ್ತಾ ಇದೆ.
ಹ್ಮ್
ಇಲ್ಲಿ ಎರಡು ನವೀನ ಪದ್ಧತಿಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು, ಪಂಜರದಲ್ಲಿ ಮೀನು ಸಾಕಣೆ.
ಹ್ಮ್ ಹ್ಮ್
ಇವಾಗ ನಾವು ಭೂಮಿನಲ್ಲಿ ಒಂದು ಕೊಳ ಏನಾರು ನಾವು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ಭೂಮಿ ಇರಬೇಕು, ಭೂಮಿಗೆ ಸಾಕಷ್ಟು ದುಡ್ಡಾಗುತ್ತೆ, ಆಮೇಲೆ ಆ ಕೊಳಗಳನ್ನ ಒಂದು ನಿರ್ಮಾಣ ಮಾಡೋದಕ್ಕೂ ಸಾಕಷ್ಟು ಖರ್ಚಾಗುತ್ತೆ.
ಹೌದು.
ಆದರೆ ಅದೇ ಜಲಾಶಯಗಳಲ್ಲಿ ತೇಲುವ ಪಂಜರಗಳನ್ನ ನಾವು ಉಪಯೋಗಿಸಿದ್ರೆ ಅಲ್ಲೇ ಒಂದು ಕೊಳ ನಿರ್ಮಾಣ ಆದಾಗೆ ಜಲಾಶಯದ ಒಂದು ಅಂಗಳದಲ್ಲೇ ನಾವು ಕೊಳಗಳನ್ನ ನಿರ್ಮಾಣ ಮಾಡ್ಬೋದು.
ಹೌದು,
ಇಲ್ಲಿ ನಾವು ಹೆಚ್ಚಿನ ಸಾಂದ್ರತೆಯಲ್ಲಿ ಮೀನು ಮರಿನ ಬಿತ್ತನೆ ಮಾಡಿ ಹೆಚ್ಚು ಉತ್ಪಾದನೆ ಪಡಿಬೋದು.
ಮಾಡ್ಕೋಬಹುದು.
ಯಾಕೆ ಅಂತ ಹೇಳಿದ್ರೆ ಈ ಜಲಾಶಯಗಳ ಇದು ಈ ಪಂಜರಗಳಲ್ಲಿ ಎಲ್ಲ ಬಲೆ ಇರೋದ್ರಿಂದ ನೀರು ನೀರು ಬಹಳ ಸುಲಭವಾಗಿ ಹೊರಗಡೆಗೆ ಒಳಗಡೆಗೆ ಹರಿದಾಡ್ತಾ ಇರುತ್ತೆ.
ಅದೆಲ್ಲೂ ತಪ್ಪಿಸ್ಕೊಂಡು ಹೋಗಲ್ಲ. ಹಾ, ಹರಿದಾಡ್ತಾ ಇರುತ್ತೆ,
ಹಾಗಾಗಿ ಮೀನು ಮೀನಿನ ಒಂದು ಇದು ಅದರ ತ್ಯಾಜ್ಯ ಆಗಲಿ ಅಥವಾ ಮೀನುಗಳು ತಿಂದೆ ಬಿಟ್ಟಿರೋ ಆಹಾರಗಳಾಗಲಿ ಅವುಗಳೆಲ್ಲ ಬೇಗ ಈ ಪಂಜರದಿಂದ ಕೊಚ್ಚಿ ಹೋಗಿ ಯಾವಾಗ್ಲೂ ತಿಳಿ ನೀರು ಅಂದರೆ ಕಲ್ಮಶ ಇಲ್ಲದೆ ಇರೋ ನೀರು ಜಲಾಶಯ ಈ ಪಂಜರಗಳಲ್ಲಿರುತ್ತೆ. ಹಾಗಾಗಿ ಮೀನುಗಳು ಹೆಚ್ಚು ವೇಗವಾಗಿ ಬೆಳೆಯುತ್ತವೆ.
ಬೆಳೆಯುತ್ತೆ.
ಈ ಒಂದು ಪ್ರಯೋಗನ ಕರ್ನಾಟಕದ ಮೀನುಗಾರಿಕಾ ಇಲಾಖೆ ಕೃಷ್ಣರಾಜ ಸಾಗರದಲ್ಲಿ ಬಹಳ ಯಶಸ್ವಿಯಾಗಿ
ಮಾಡಿ ತೋರಿಸಿದ್ದಾರೆ.
ತೋರಿಸಿದ್ದಾರೆ. ಅದಕ್ಕೆ ನಾವು ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆಯವರು ನಾವು ಅದಕ್ಕೆ ಮಾರ್ಗದರ್ಶನ ಕೊಟ್ಟಿದ್ವಿ. ಇನ್ನೊಂದೇನು ಅಂತ ಹೇಳಿದ್ರೆ, ಈ ದೊಡ್ಡಿಯಲ್ಲಿ ಒಂದು ಕೃಷಿ ಬೇಸಾಯ. ಇಲ್ಲಿ ಏನು ಅಂತ ಹೇಳಿದ್ರೆ, ಈ ಜಲಾಶಯದ ಒಂದು ಭಾಗದಲ್ಲಿ ಬೇಲಿಯನ್ನು ಕಟ್ಟಿ ಆ ಬೇಲಿನಲ್ಲಿ ಮರಿಗಳನ್ನ ಬಿಟ್ಟು ಅಲ್ಲಿ ಸ್ವಲ್ಪ ಆಹಾರ ಆಗಲಿ ಅಥವಾ ಏನಾದ್ರು ಗೊಬ್ಬರ ಎಲ್ಲ ಹಾಕಿ ಸ್ವಾಭಾವಿಕವಾಗಿ ಮೀನಿನ ಒಂದು ಆಹಾರ ಉತ್ಪತ್ತಿ ಆಗೋದಕ್ಕೆ ನಾವು ಅಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಈ ಬೆರಳುದ್ದದ ಮೀನುಗಳನ್ನ, ಅಂದರೆ ನಾಲ್ಕು ಇಂಚ್ ಗಾತ್ರದ ಮೀನಿನ ಮರಿಗಳನ್ನ ಅಲ್ಲಿ ಬೆಳೆಸ್ಬೋದು.
ಹ್ಮ್ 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 ಹ್ಮ್
ಈ ಮರಿಗಳನ್ನ ನಾವು ಅದೇ ಜಲಾಶಯದಲ್ಲಿ ಬಿತ್ತನೆ ಮಾಡೋದಕ್ಕೆ ಉಪಯೋಗಿಸ್ಬೋದು.
ಓಕೆ.
ಆದರೆ ಈ ಪಂಜರದ ಈ ಮೀನು ಕೃಷಿನಲ್ಲಿ ಒಂದು ಎಚ್ಚರಿಕೆ ಕ್ರಮನ ನಾವು ಏನು ತಿಳ್ಕೋಬೇಕು ಅಂತ ಹೇಳಿದ್ರೆ, ಹಲವಾರು ದೇಶಗಳಲ್ಲಿ ಈ ಪಂಜರ ಮೀನು ಕೃಷಿ ಬಹಳ ಪ್ರಸಿದ್ಧಿ ಹೊಂದಿ ಜಲಾಶಯಗಳಲ್ಲಿ ಸಾಂದ್ರ ಇದು ಈ ಈ ಪಂಜರಗಳ ಸಾಂದ್ರತೆ ಹೆಚ್ಚಾಗಿ ನೀರಿನ ಮಾಲಿನ್ಯ ಆಗಿ ಮೀನುಗಳು ಎಲ್ಲ ಸತ್ತಿರೋ ನಿದರ್ಶನಗಳು ಬೇಕಾದಷ್ಟಿವೆ ನಾವು ಪ್ರಪಂಚದ ಮಟ್ಟದಲ್ಲಿ ನೋಡಿದ್ರೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಈ ಪಂಜರ ಕೃಷಿನ ನಾವು ವಿಸ್ತಾರ ಮಾಡೋದಕ್ಕೆ ಬಹಳ ಹುಷಾರಾಗಿ ಮಾಡಬೇಕು.
ಹ್ಮ್ ಹ್ಮ್
ಯಾವ ಒಂದು ಡೈರೆಕ್ಷನ್ಸ್ ಇಲ್ಲದೆ, ನಿರ್ ನಿರ್ದೇಶನವಿಲ್ಲದೆ ನಾವು ಈ ಪಂಜರದ ಕೃಷಿನ ನಾವು ವಿಸ್ತಾರ ಮಾಡಿದ್ರೆ ನೀರು ಮಲಿನ ಆಗುವ ಸಾಧ್ಯತೆ ಇರು ಹೆಚ್ಚಾಗುತ್ತೆ.
ಹೆಚ್ಚಾಗಿರುತ್ತೆ. ಓಕೆ, ಕಡೆಯದಾಗಿ ಮೀನುಗಾರರಿಗೆ ಯಾವೊಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಿ ನೀವು?
ನಾವು ಜಲಾಶಯದ ಮೀನುಗಾರರಿಗೆ ಸಂದೇಶ ಕೊಡೋದೇನು ಅಂತ ಹೇಳಿದ್ರೆ, ನೀವು ಎರಡು ಸುಲಭವಾದ ಮಂತ್ರಗಳನ್ನ ಪಾಲಿಸಬೇಕು. ಮೊದಲನೇ ಮಂತ್ರ, ಮೀನು ಮರಿ ಬಿತ್ತನೆ ಮಾಡಬೇಕು, ಬೆರಳುದ್ದದ ಮೀನಿನ ಮರಿ. ಎರಡನೇ ಮಂತ್ರ, ಕೊಯ್ಲು ಮಾಡುವಾಗ ಸರಿಯಾದ ಕಣ್ಣಿನ ಬಲೆಗಳನ್ನು ಉಪಯೋಗಿಸಿ ಮೀನು ಕೊಯ್ಲು ಮಾಡಬೇಕು. ಆಮೇಲೆ ಅವರುಗಳು ಸಹಕಾರ ಸಂಘಗಳನ್ನು ಪ್ರಬಲಗೊಳಿಸಿ ಸಹಕಾರ ಸಂಘದ ಮೂಲಕ ಜಲಾಶಯಗಳಲ್ಲಿ ಮೀನಿನ ನಿರ್ವಹಣೆನ ಮಾಡಬೇಕು.
ಮಾಡಬೇಕು. ಇವತ್ತು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಮೀನುಗಾರರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಿ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿ ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.